ಓಂ ಶ್ರೀ ಗುರುಸಿದ್ಧಲಿಂಗಾಯ ನಮಃ. ಕಾಲಜ್ಞಾನದ ಪ್ರಕಾರ ಸೂಚಿಸುವ ಗ್ರಹ ಪ್ರಭಾವಗಳಿಂದ ವಾಹನ ಚಾಲಕರಿಗಾಗಿ ಸುರಕ್ಷಿತಾ ಪತ್ರ ಗುರುಗಳಿಂದ. ಪೂ ಪರಮಪೂಜ್ಯರು ಶಿಷ್ಯರಿಗೆ ನೀಡಿದ ಸಂದೇಶದ ಆಧಾರದಲ್ಲಿ, ಪ್ರೀತಿಯ ಚಾಲಕರೇ, ನಮ್ಮ ಶ್ರೀಮಠದ ಆಶೀರ್ವಾದಗಳೊಂದಿಗೆ ಈ ಪತ್ರ ನಿಮಗೆ ತಲುಪುತ್ತಿದೆ. ಕಾಲಜ್ಞಾನದ ಪ್ರಕಾರ ಪರಮಪೂಜ್ಯರು ನಿಮಗೆ ಒಂದು ಮಹತ್ವದ ಸಂದೇಶವನ್ನು ತಿಳಿಸಿದ್ದಾರೆ. ಇದೇ ನವೆಂಬರ್ ಅಂತ್ಯದಿಂದ ಬರುವ ಮಾರ್ಚ್ ಹದಿನೆಂಟರವರೆಗೂ ಗ್ರಹ ಚಲನೆಗಳಲ್ಲಿ ವಿಶೇಷ ವ್ಯತ್ಯಾಸ ಉಂಟಾಗುತ್ತದೆ. ಈ ಅವಧಿಯಲ್ಲಿ ಶನಿ, ರಾಹು, ಮಂಗಳ ಈ ಮೂರೂ ಗ್ರಹಗಳ ಸಂಚಾರದಲ್ಲಿ ಉಂಟಾಗುವ ವ್ಯತ್ಯಾಸದಿಂದಾಗಿ ಅಲಕ್ಷ್ಯ, ತುರ್ತು ನಿರ್ಧಾರ, ಬೇಸರ, ಒತ್ತಡ, ನಿದ್ರಾಹೀನತೆ ಇತ್ಯಾದಿಗಳನ್ನು ಇತ್ಯಾದಿಗಳು ಹೆಚ್ಚಾಗುವ ಸಾಧ್ಯತೆಗಳು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತಿದೆ. ಕಾಲಜ್ಞಾನ ಸೂಚಿಸುವ ಗ್ರಹ ಪ್ರಭಾವಗಳು ಶನಿ ಸಂಚಾರಿ ದೃಷ್ಟಿ, ಅಲಕ್ಷ್ಯ, ಗಮನ ಕಡಿಮೆ, ತಡವಾಗುವಿಕೆ. ರಾಹುವಿನ ಚಲನೆ, ಅಪ್ರತೀಕ್ಷಿತ ಅಂದರೆ ಅನಿರೀಕ್ಷಿತ ಘಟನೆಗಳು, ಮುಂದೆ ಇರುವ ಅಪಾಯ ಕಾಣದೇ ಹೋಗುವುದು. ಮಂಗಳನ ಉಗ್ರತೆ, ಅತಿವೇಗ, ಕೋಪ, ತುರ್ತು ನಿರ್ಧಾರಗಳು. ಈ ಮೂರು ಗ್ರಹಗಳ ಪ್ರಭಾವ ಜಾಸ್ತಿ ಇರುವುದರಿಂದ ರಸ್ತೆ ಅಪಘಾತಗಳ ಸಾಧ್ಯತೆ ಹೆಚ್ಚಾಗುವುದು ಎಂದು ಪರಮಪೂಜ್ಯರು ಶಿಷ್ಯರಿಗೆ ಮನದಟ್ಟು ಮಾಡಿದ್ದಾರೆ. ಇಂತಹ ಕಾಲದಲ್ಲಿ ಚಾಲಕರು ಕೇವಲ ವಾಹನ ಚಲಾಯಿಸುವವರಲ್ಲ. ಒಂದು ಮನೆಯ ಇಡೀ ಊಟ, ಕುಟುಂಬದ ಆಶಾಕಿರಣರಾಗಿದ್ದಾರೆ. ಒಂದು ಕ್ಷಣದ ತಪ್ಪು ಒಂದು ಮನೆಯನ್ನು ಕತ್ತಲಲ್ಲಿ ನಿಲ್ಲಿಸಬಹುದು. ನಿಲ್ಲಿಸಬಾರದೆಂದು ನಮ್ಮ ನಮ್ಮದೂ ಸಹ ಆಸೆ. ನಿಲ್ಲಿಸಬಾರದು ಎಂಬ ದೃಷ್ಟಿಯಿಂದ ವಾಹನ ಚಾಲನೆ ಮಾಡುವವರಿಗೆ ಶ್ರೀಗಳು ಸಲಹೆ ನೀಡಿರುತ್ತಿದ್ದಾರೆ. ಕಾಲಜ್ಞಾನದ ಪ್ರಕಾರ ವಾಹನ ಚಾಲಕರಿಗೆ ವಿಶೇಷ ಎಚ್ಚರಿಕೆಯ ಕಾಲವೆಂದು ಗುರುತಿಸಲಾಗಿದೆ. ಈ ಸಮಯದಲ್ಲಿ ಗ್ರಹಗಳ ಕೆಲವು ಪ್ರಭಾವಗಳು, ಪ್ರಕೃತಿಯ ವೈಪರೀತ್ಯ ಮತ್ತು ಮಾನವನ ಮನಸ್ಸಿನಲ್ಲಿ ಅಲಕ್ಷ್ಯ, ಈ ಎಲ್ಲ ಅಂಶಗಳು ಸೇರಿ ಅಪಘಾತಗಳ ಸಂಭವವನ್ನು ಹೆಚ್ಚಿಸುವ ಸಾಧ್ಯತೆ ಇರುತ್ತದೆ ಎಂದು ಪೂಜ್ಯರು ಉಪದೇಶಿಸಿದ್ದಾರೆ. ವಾಹನ ಚಾಲಕರೆಂದರೆ ವಿಮಾನ ವಾಹನವನ್ನು ಚಲಾಯಿಸುವವರಾಗಿರಬಹುದು ಮತ್ತು ವಾಹನ ಚಲಾಯಿಸುವವರು ಎಂದರೆ ಪಂಚಭೂತಗಳಲ್ಲಿ ಯಾವುದಾದರೂ ಸರಿ, ಅಂದರೆ ನೆಲದ ಮೇಲಾಗಿರಬಹುದು, ನೌಕೆಯಲ್ಲಾಗಿರಬಹುದು, ರೈಲಾಗಿರಬಹುದು, ವಿಮಾನಗಳಾಗಿರಬಹುದು, ಇನ್ನು ಯಾವುದೇ ತರಹದ ವಾಹನಗಳನ್ನು ಚಲಾಯಿಸುವವರೆಲ್ಲರಿಗೂ ಸಹ ಇದು ಒಂದು ಮಾರ್ಗದರ್ಶನದ ಉಪದೇಶವಾಗಿರುತ್ತದೆ. ಹಾಗೆಯೇ ಎಲ್ಲರೂ ಎಚ್ಚರಿಕೆಯಿಂದ ಇರುವುದು ಸೂಕ್ತ.
ನೀವು ವಾಹನ ಚಲಾಯಿಸುವಾಗ ಕೇವಲ ನಿಮ್ಮನ್ನು ಮಾತ್ರವಲ್ಲದೆ ನಿಮ್ಮ ಕುಟುಂಬದ ಕನಸುಗಳು, ಜವಾಬ್ದಾರಿಗಳು ಹಾಗೂ ನಿಮ್ಮನ್ನು ಅವಲಂಬಿಸಿರುವ ಹಲವರ ಭವಿಷ್ಯವೂ ಕೂಡ ಸೇರಿಕೊಂಡಿದೆ. ಒಂದು ಕ್ಷಣದ ಅಲಕ್ಷ್ಯ, ಒಂದು ಕ್ಷಣದ ಆತುರತೆ ಎಲ್ಲವನ್ನೂ ಬದಲಿಸಬ ಬದಲಿಸಿಬಿಡಬಹುದು. ಆದ್ದರಿಂದ ಈ ಅವಧಿಯಲ್ಲಿ ಪ್ರತಿಯೊಬ್ಬ ಚಾಲಕನೂ ತನ್ನ ಕರ್ತವ್ಯವನ್ನು ಶ್ರದ್ಧೆಯಿಂದ, ಜಾಗರೂಕತೆಯಿಂದ ನೆರವೇರಿಸಬೇಕೆಂದು ಗುರುಗಳ ಸಂದೇಶ. ಪರಮಪೂಜ್ಯರು ನೀಡಿದ ಸಂದೇಶದಲ್ಲಿ ಈ ಒಂದು ಸಂದೇಶವೂ ಅಡಗಿದೆ. ಜೀವನವೇ ಯಜ್ಞ, ಅದನ್ನು ರಕ್ಷಿಸುವುದು ಧರ್ಮ. ಚಾಲಕರು ರಸ್ತೆ ಮೇಲೆ ದೇವರ ಸೇವೆ ಮಾಡುತ್ತಿರುತ್ತಿದ್ದಾರೆ. ಅವರು ಹಲವರ ಜೀವಗಳನ್ನು ಸುರಕ್ಷಿತವಾಗಿ ಸ್ಥಳಕ್ಕೆ ತಲುಪಿಸಿರುತ್ತಾರೆ. ಆದ್ದರಿಂದ ಸುರಕ್ಷತೆಯು ಅವರ ಮೊದಲ ಮತ್ತು ಮಹತ್ವದ ವ್ರತ. ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಈ ಕೆಳಗಿನ ಸೂಚನೆಗಳನ್ನು ಸದಾ ಪಾಲಿಸಬೇಕು. ಅತಿ ವೇಗ ಸಂಪೂರ್ಣ ನಿವಾರಣೆ. ಜೀವಕ್ಕಿಂತ ವೇಗ ದೊಡ್ಡದಲ್ಲ. ಕುರುಡು ನಂಬಿಕೆ ಅಂದರೆ ಅತಿಯಾದ ಆತ್ಮವಿಶ್ವಾಸ ಖಂಡಿತವಾಗಲೂ ಬೇಡ. ಸಣ್ಣ ತಪ್ಪು ಕೂಡ ದೊಡ್ಡ ಅಪಘಾತಕ್ಕೆ ಕಾರಣವಾಗಬಹುದು. ಇದರಿಂದ ಅನೇಕರ ಜೀವನಗಳಲ್ಲಿ ಜೀವನ ಮತ್ತು ಅನೇಕ ದುರ್ಘಟನೆಗಳು ನಡು ನಡೆಯುವಂತಹ ವ್ಯವಸ್ಥೆ ಅಥವಾ ಸನ್ನಿವೇಶಗಳು ಎದುರಾಗಬಹುದು. ಆದ್ದರಿಂದ ಅತಿಯಾದ ಜಾಗರೂಕತೆಯಿಂದ ನೀವು ವಾಹನವನ್ನು ಚಲಿಸುವುದು ಉತ್ತಮ. ಯಾವಾಗಲೂ ಸೀಟ್ ಬೆಲ್ಟ್ ಧರಿಸಿ ಅಥವಾ ಹೆಲ್ಮೆಟ್ ಧರಿಸಿ ಮತ್ತು ಅಥವಾ ನೀವು ಚಲಿಸುವ ವಾಹನದ ಸುರಕ್ಷತಾ ಕವಚಗಳನ್ನು ಧರಿಸುವುದು ಸೂಕ್ತ. ಇದು ನಿಮ್ಮ ಪ್ರಾಣವನ್ನು ಕಾಪಾಡುವ ಕವಚವಾಗಿರುತ್ತದೆ. ನಿದ್ರಾಹೀನತೆ ಅಥವಾ ದೌರ್ಬಲ್ಯದಲ್ಲಿ ವಾಹನ ಚಲಾಯಿಸಬೇಡಿ. ಅಗತ್ಯವಿದ್ದರೆ ವಿರಾಮ ಮಾಡಿ. ಏಕೆಂದರೆ ನಿದ್ರಾಹೀನತೆ ಅಥವಾ ನಿದ್ದೆಯನ್ನು ನಾವು ನಮ್ಮ ಹತೋಟಿಯಲ್ಲಿ ತರುವುದು ಸ್ವಲ್ಪ ಕಷ್ಟವಾದ ಸಮಯದಲ್ಲಿ ನಾವು ವಿಶ್ರಾಂತಿಯನ್ನು ಪಡೆಯುವುದರಿಂದ ಯಾರಿಗೂ ತೊಂದರೆಯಾಗುವುದಿಲ್ಲ. ಮುಂಬರುವಂತಹ ಅಪಾಯಗಳನ್ನು ನಾವು ದಾಟಬಹುದು. ವಾಹನ ಚಲನೆ ಚಾಲನೆಯಲ್ಲಿ ಮೊಬೈಲ್ ಬಳಕೆ ಖಂಡಿತವಾಗಲೂ ಬೇಡ. ಕ್ಷಣಾರ್ಧದಲ್ಲಿ ಅಪಾಯಗಳನ್ನು ಎದುರಿಸುವಂಥ ಎಷ್ಟೋ ಸನ್ನಿವೇಶಗಳು ಎದುರಾಗಬಹುದು. ರಸ್ತೆಯ ಸ್ಥಿತಿ, ಹವಾಮಾನ, ರಾತ್ರಿ ಸಮಯ ಎಲ್ಲವುಗಳನ್ನು ಹೆಚ್ಚುವರಿ ಎಚ್ಚರಿಕೆ ವಹಿಸುವುದು ಸೂಕ್ತ. ಈ ಪತ್ರ ಕೇವಲ ಸೂಚನೆಯಲ್ಲ, ಇದು ಶ್ರೀಮಠದ ಶ್ರೀಮಠದಿಂದ ನಿಮಗೆ ನೀಡಿರುವ ಆಶೀರ್ವಾದ ಪೂರ್ ಆಶೀರ್ವಾದದ ಪೂರ್ಣ ಕಾಳಜಿ. ಪ್ರತಿಯೊಬ್ಬ ಚಾಲಕನೂ ತನ್ನ ಕುಟುಂಬದ ಆಧಾರ ಸ್ತಂಭ. ಹೀಗಿರುವಾಗ ನಿಮ್ಮ ಆರೋಗ್ಯ, ನಿಮ್ಮ ಸುರಕ್ಷತೆ ಅತ್ಯಂತ ಮಹತ್ವವಾದದ್ದು. ಪೂಜ್ಯರು ಮತ್ತೊಂದು ಮಹತ್ವದ ಸಂದೇಶವನ್ನು ನೀಡಿದ್ದಾರೆ. ಪ್ರತಿಯೊಂದು ಪ್ರಯಾಣದ ಮೊದಲು ಓಂ ನಮಃ ಶಿವಾಯ ಅಥವಾ ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ ಎಂದು ಮನಸ್ಸಿನಲ್ಲಿ ಜಪಿಸಿ ಹೊರಡಿರಿ. ಜಾಗರೂಕತೆ ನಿಮ್ಮ ಕೈಯಲ್ಲಿ, ರಕ್ಷಣೆ ದೇವರ ಕೈಯಲ್ಲಿ ಎಂದು ಸಹ ವಿಶೇಷವಾದ ಒಂದು ಮಹತ್ವದ ಸಂದೇಶವನ್ನು ಸಹ ಪೂಜ್ಯರು ನಿಮಗೆ ತಿಳಿಸಿರುತ್ತಾರೆ. ವಿಗ್ರಹಗಳ ರಕ್ಷಣೆ ಅಂದರೆ ದೇವತೆಗಳ ರಕ್ಷಣೆ ವಾಹನ ಚಾಲಕರಿಗೆ ಆಧಾರ. ಗ್ರಹಗಳು ದುರ್ಬಲ ದುರ್ಬಲಗೊಳಿಸಿದಾಗ ದೇವತೆಗಳ ಕರುಣೆ ಬಲವಾಗಬೇಕು. ಅದರ ಆಧಾರದಿಂದ ಚಾಲಕರು ಈ ಕಾಲದಲ್ಲಿ ಮೂರು ಮುಖ್ಯ ದೈವಸ್ಮರಣೆಗಳನ್ನು ಕೈಗೊಳ್ಳಬೇಕು. ಶ್ರೀ ನಂದಿಕೇಶ್ವರ ಅಂದರೆ ಶಿವನ ವಾಹನ ವಾಹನದ ರಕ್ಷಕ. ಶರೀರ, ಮನಸ್ಸು, ಕಿವಿ, ಕಣ್ಣಿನ ಸಮನ್ವಯವನ್ನು ಸಮತೋಲನದಲ್ಲಿ ಇಡುವ ಶಕ್ತಿ ನೀಡುತ್ತಾನೆ. ಪ್ರತಿ ಪ್ರಯಾಣದ ಮೊದಲು ಓಂ ನಂದಿಕೇಶ್ವರಾಯ ನಮಃ ಎಂದು ಹನ್ನೊಂದು ಬಾರಿ ಜಪಿಸಿರಿ. ಹಾಗೆಯೇ ಶ್ರೀ ಹನುಮಂತ ದೇವರು ಬಲ, ಚಾತುರ್ಯ, ವೇಗ ಇವನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸು ಬಳಸುವ ಶಕ್ತಿ ನೀಡುವ ದೇವರು. ಕಣ್ಣೆದುರಲ್ಲಿ ಬುದ್ಧಿಶಕ್ತಿ ಜಾಸ್ತಿ ಮಾಡುತ್ತಾನೆ. ಪ್ರತಿ ಪ್ರಯಾಣದಲ್ಲೂ ಪ್ರಯಾಣದ ಮೊದಲು ಓಂ ಆಂಜನೇಯಾಯ ನಮಃ ಎಂದು ಇಪ್ಪತ್ತೊಂದು ಬಾರಿ ಸ್ಮರಣೆ ಮಾಡಿ. ಹಾಗೆಯೇ ಶ್ರೀ ಭೈರವ ದೇವರು ರಾತ್ರಿ ಪ್ರಯಾಣ, ಕತ್ತಲು, ರಸ್ತೆ ಅಪಾಯ, ಅಪಪ್ರೇರಣೆ ಇವುಗಳಿಂದ ರಕ್ಷಣೆ. ಪ್ರತಿ ಪ್ರಯಾಣದ ಮೊದಲು ಓಂ ಕಾಲಭೈರವಾಯ ನಮಃ ಎಂದು ಮೂರು ಬಾರಿ ಸ್ಮರಣೆ ಮಾಡಿ. ಈ ಇದರಿಂದ ನಮಗೆ ಮುಂದೆ ಆಗುವಂತಹ ಎಷ್ಟೋ ಅಪಾಯಗಳಿಂದ ನಾವು ದಾಟಬಹುದು. ನಿಮ್ಮ ಒಬ್ಬರ ಜೀವನ ಎಷ್ಟೋ ಕುಟುಂಬಗಳಿಗೆ ಅದು ಆಧಾರ ಸ್ತಂಭವಾಗಿರುತ್ತದೆ. ಹಾಗೆಯೇ ನಿಮ್ಮ ಜೀವನದಲ್ಲೂ ಅದು ಬಹಳ ಮುಖ್ಯವಾದ ದಿನಗಳಾಗಿರುತ್ತದೆ. ವಿಗ್ರಹ ಅಥವಾ ದೇವರ ಸ್ಮರಣೆ ಮಾಡಿದ ಚಾಲಕರಿಗೆ ಗ್ರಹಗಳ ತೊಂದರೆ ಕೊಡಲು ಸಾಧ್ಯವಿಲ್ಲ ಎಂದು ಪರಮಪೂಜ್ಯರು ಹೇಳಿದ್ದಾರೆ. ಸುರಕ್ಷತಾ ಸಂಹಿತೆ ಬಗ್ಗೆ ಪರಮಪೂಜ್ಯರ ನುಡಿಗಳು. ಚಾಲನೆ ಎಂದರೆ ದೇವಾರಾಧನೆ, ಸುರಕ್ಷತೆ ಎಂದರೆ ಧರ್ಮ. ಒಂದು ಜೀವ ಉಳಿಸುವುದು ಶ್ರೇಷ್ಠ ಪೂಜೆ. ರಾಹುಕಾಲದಲ್ಲಿ ತಪ್ಪದೇ ದೇವರ ನಾಮ ಜಪಿಸಬೇಕು. ಪರಮಪೂಜ್ಯರ ಆಶೀರ್ವಚನ. ಈ ಮೂರು ಈ ಮೂರು ಗ್ರಹಗಳ ಪ್ರಭಾವ ತೀವ್ರವಾಗುವ ಈ ವಿಶಿಷ್ಟ ಕಾಲದಲ್ಲಿ ನೀವು ಸುರಕ್ಷಿತವಾಗಿರುವುದು ನಿಮ್ಮ ಮನೆಗೂ, ಸಮಾಜಕ್ಕೂ, ದೇಶಕ್ಕೂ ಸೇವೆಯಾಗುತ್ತದೆ. ಶ್ರೀಮಠದ ಶ್ರೀಮಠವು ಪ್ರಾರ್ಥಿಸುತ್ತದೆ, ನೀವು ಎಲ್ಲರೂ ಸುರಕ್ಷಿತವಾಗಿ, ಸಂತೋಷವಾಗಿ, ಕುಟುಂಬದೊಂದಿಗೆ ಸುಖವಾಗಿ ಇರಬೇಕು. ನಿಮ್ಮ ಪ್ರತಿಯೊಂದು ಪ್ರಯಾಣವೂ ಯಶಸ್ವಿಯಾಗಲಿ. ಈ ವಿಶೇಷ ಅವಧಿ ಇರುವವರೆಗೆ ನಿಮ್ಮ ನಿಮಗೆ ನೀಡಿರುವ ಜವಾಬ್ದಾರಿ ಸಮಗ್ರ ಸಮಾಜದ ಸುರಕ್ಷತೆ. ನೀವು ಸುರಕ್ಷಿತವಾಗಿರುವುದು ಅನೇಕ ಕುಟುಂಬಗಳ ಸಂತೋಷಕ್ಕೆ ಕಾರಣವಾಗುತ್ತದೆ. ಅಂತಿಮವಾಗಿ ಶ್ರೀಮಠವು ನಿಮ್ಮೆಲ್ಲರಿಗೂ ಹಾರೈಸುವುದೇನೆಂದರೆ, ಸುರಕ್ಷತೆಯಿಂದ ಚಾಲನೆಯನ್ನು ಮಾಡಿ. ಚಾಲನೆ ನಡೆಸ್ ಚಾಲಕರು ಯಾವುದೇ ಒಂದು ಹಂತದಲ್ಲೂ ನಿಮ್ಮ ಸುರಕ್ಷತೆ ಬಹಳ ಹೆಚ್ಚು ಹೆಚ್ಚಿನ ಜವಾಬ್ದಾರಿಯಾಗಿರುತ್ತದೆ. ಹಾಗೆಯೇ ನಿಮ್ಮ ಆರೋಗ್ಯವನ್ನು ಸಹ ನೀವು ಕಾಪಾಡಿಕೊಳ್ಳಿ, ಸಂತೋಷವಾಗಿರಿ ಮತ್ತು ನೀವು ನಿಮ್ಮ ಜವಾಬ್ದಾರಿಯನ್ನು ಹೆಚ್ಚಿನ ಜವಾಬ್ದಾರಿಯನ್ನು ಹೊರತು ನೀವು ಪಡೆದು ನೀವು ನಿಮ್ಮ ಜೀವಕ್ಕೆ ಕುತ್ತನ್ನು ತಂದುಕೊಳ್ಳಬೇಡಿ. ಎಂತಹದೇ ಸಮಯವಿದ್ದರೂ, ಎಂತಹದೇ ಜವಾಬ್ದಾರಿ ಇದ್ದರೂ ಸುರಕ್ಷತೆಯ ಚಾಲನೆಯನ್ನು ಮಾಡಿ ಎಂಬುದು ಶ್ರೀಗಳ ಆಶೀರ್ವಚನ. ಪರಮ ಪೂಜ್ಯರಿಗೆ ಅನಂತ ಆ ಪರಮ ಪೂಜ್ಯರ ಅನಂತ ಆಶೀರ್ವಾದಗಳೊಂದಿಗೆ ಒಳ್ಳೆಯದನ್ನೇ ಯೋಚಿಸಿ, ಒಳ್ಳೆಯದನ್ನೇ ಮಾಡಿ, ನಿಮಗೂ ಸಹ ಒಳಿತೇ ಆಗುತ್ತದೆ ಎಂದು ತಿಳಿಸುತ್ತಾ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ನಮ್ಮ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ಓಂ ನಮಃ ಶಿವಾಯ.